ಆ darshan ಅವರನ್ನು ನಡು ನೀರಿನಲ್ಲಿ ಕೈ ಬಿಟ್ಟು lawyer jagadish ಅವರು ಬಿಗ್ ಬಾಸ್ ಮನೆಗೆ ಹೋದ್ರ ಅಂತ ಕೂಡ ತುಂಬಾ ಜನ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡ್ತಾ ಇದ್ದಾರೆ. Voice of Kannadiga YouTube channel ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತಾ ಇದೆ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇವತ್ತಿನಿಂದ ಶುರು ಆಗ್ತಾ ಇದೆ. ಆಲ್ರೆಡಿ ನಾಲ್ಕು ಜನ ಪಾರ್ಟಿಸಿಪೆಂಟ್ಸ್ ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ. ಅದರಲ್ಲಿ ಪ್ರಮುಖವಾಗಿ Advocate jagadish, lawyer jagadish ಅವರು, ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದ ಅಭಿಮಾನಿ ಬಳಗವನ್ನು ಹೊಂದಿರುವ lawyer jagadish ಅವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿರಬಹುದು, ಜಾರಕಿಹೊಳಿಯವರ ಸಿಡಿ ಕೇಸ್ನಲ್ಲಿ ಸಂತ್ರಸ್ತೆ ಮಹಿಳೆಯ ಪರ ತಾನು ವಾದ ಮಾಡುತ್ತೇನೆ ಎಂದು ರಾತ್ರೋರಾತ್ರಿ ಫೇಮಸ್ ಆದ lawyer jagadish ಅವರು, ಮಾಧ್ಯಮಗಳಲ್ಲಿ lawyer jagadish ಅವರ ಒಂದು ಹೇಳಿಕೆಗಳೇ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ತೋಳಿನಲ್ಲಿ ತಾಕತ್ತಿದ್ದರೆ ಅಂತ ಅವರೊಂದು ಡೈಲಾಗ್, ಅದೊಂದು ಮಾಸ್ ಡೈಲಾಗ್ ಅಂತಾನೆ ಆ ಆ ಸಮಯದಲ್ಲಿ ಆಗಿತ್ತು. ಅದಾದ ನಂತರ ಸ್ವಲ್ಪ ಏನೋ ತಿಕ್ಕಾಟ ಆಗಿ ಕೋರ್ಟ್ ಆವರಣದಲ್ಲಿ lawyer jagadish ಅವರಿಗೆ ಯಾರೋ ಹಿಗ್ಗಾಮುಗ್ಗ ಬಾರಿಸಿದ್ರು. ಆಮೇಲೆ lawyer jagadish ಅವರು ಒಂಥರ ನೇಪಥ್ಯಕ್ಕೆ ಸರಿದಿದ್ರು. lawyer jagadish ಅವರು ಸರಿಸುಮಾರು ಒಂದು ಎರಡು ವರ್ಷ ಎಲ್ಲಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಅವರ ಫೇಸ್ಬುಕ್ ಅಕೌಂಟ್ ಕೂಡ ಡಿಆಕ್ಟಿವೇಟ್ ಆಗಿತ್ತು. ಅವರಿಗೆ ಅವರೊಂದ್ಸರಿ ಲೈವ್ ಬಂದ್ರೆ ಸಾಧಾರಣ ಆ ಸಮಯದಲ್ಲಿ ಒಂದು ಐದಾರು ಸಾವಿರ ಜನ ಎಟ್ ಎ ಟೈಮ್, ಒಂದು ತ್ರೀ ಇಯರ್ಸ್ ಬ್ಯಾಕ್ ಅಂತ ಹೇಳ್ತಾ ಇದ್ದು ನಾನೊಂದು ಎಟ್ ಎ ಟೈಮ್ ಐದಾರು ಸಾವಿರ ಜನ ಅವ್ರು ಲೈವ್ ನೋಡ್ತಾ ಇದ್ರು. So all of a sudden Roy lawyer Jagadish ಅವರು ಕಾಣೆ ಆಗಿದ್ರು ಅಂತ ನೇಪಥ್ಯಕ್ಕೆ ಸರಿದು ಅಂತ ಹೇಳ್ಬೋದು. ಬಟ್ ಇದೀಗ ಒಂದು ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಮತ್ತೆ lawyer jagadish ಅವರು ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ಟಿವ್ ಆಗಿದ್ದಾರೆ. ಮಾಜಿ ಸಿ ಎಂ ಒಬ್ಬರ ಸಿ ಡಿ ಇದೆ, ಆಮೇಲೆ ಅದು ಇದೆ ಇದಿದೆ ಅಂತ ಗುನ್ನ ಹಬ್ಬಿಸ್ತಾ ಇದ್ರು. ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಲ್ರೆಡಿ ಅವ್ರ ಅವ್ರ ಪ್ರಕಾರ ಇದೆ ಅಂತ ತುಂಬಾ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ರು lawyer jagadish ಅವರು, ಮಾಜಿ ಮಾಜಿ ಸಿ ಎಂ ಅವರ ಸಿ ಡಿ ಇದೆ ಅಂತ. ಈಗ ಫೈನಲಿ lawyer jagadish ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದರ ಮಧ್ಯದಲ್ಲಿ ಇತ್ತೀಚೆಗಷ್ಟೇ ಕಳೆದ ನಾಲ್ಕೈದು ದಿವಸಗಳಿಂದ ಫ್ರೀಡಂ ಪಾರ್ಕ್ ಅಲ್ಲಿ ನಟ darshan ಪರ ಬಹಳ ದೊಡ್ಡ ಪ್ರತಿಭಟನೆ ಮಾಡೋಣ, darshan ಅಭಿಮಾನಿಗಳೆಲ್ಲ ಬನ್ನಿ ಅಂತ ಒಂದು ಸಾವಿರದ ಐನೂರು ಜನಕ್ಕಿಂತ ಜಾಸ್ತಿ ಸೇರಿಸಿ ಪ್ರತಿಭಟನೆ ಮಾಡೋಣ ಅಂತ ಒಂದು ಬಹುದೊಡ್ಡ ಒಂದು ಪ್ಲಾನ್ ಮಾಡಿದ್ರು lawyer jagadish ಅವರು. ಅದಕ್ಕೆ ಬೇಕಾದ ಇಡೀ ದಿವಸ ಪ್ರತಿಭಟನೆ ಮಾಡಬೇಕಾದ ಒಂದು ಪರ್ಮಿಷನ್ ಕೂಡ ಪೊಲೀಸರ ಹತ್ರ ಕೇಳಿ lawyer jagadish ಪಡೆದಿದ್ರು. ಆದ್ರೆ darshan ಅಭಿಮಾನಿಗಳು lawyer jagadish ಅವರ ಒಂದು ಕರೆಗೆ ಓಗೊಡ್ಲಿಲ್ಲ. ಅಂದ್ರೆ ಯಾರು darshan ಅವರ ಕಟ್ಟ ಅಭಿಮಾನಿಗಳಿದ್ದಾರೆ, darshan ಅಭಿಮಾನಿ ಸಂಘಗಳೇನಿದೆ ಅವರೆಲ್ಲರೂ ಕೂಡ lawyer jagadish ಅವರ ಒಂದು ಕರೆಗೆ ಆ, ಕ- ಕಿವಿಗೊಡ್ಲಿಲ್ಲ. ಸೊ ಆ ದಿವಸ ಪ್ರತಿಭಟನೆ ಕೇವಲ ಬೆರಳೆಣಿಕೆ ಜನ ಇದ್ರು. lawyer jagadish ಅವರು ಹೇಳಿದ್ರು, ಇಲ್ಲಿ ಸೇರಿರೋ ಜನಕ್ಕಿಂತ ಜಾಸ್ತಿ ಮೀಡಿಯಾದವರು ಬಂದಿದ್ರು ಅಂತ. ಅಂದ್ರೆ ಮೀಡಿಯಾದವರು ತುಂಬಾ ಜನ ಇದ್ರು, ಪಾರ್ಟಿಸಿಪೆಂಟ್ಸ್ ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ತುಂಬಾ ಜನ ಕಡಿಮೆ ಇದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಪ್ರಶ್ನೆ ಬೀಳ್ತಾ ಇದೆ. ಆ darshan ಅವರ ಬಗ್ಗೆ ಆ, ನಾನು ಹೋರಾಡ್ತೇನೆ, darshan ಅವರನ್ನ ನಾನು ಹೊರಗಡೆ ತರ್ತೇನೆ ಅಂತ ಜಗದೀಶ್ ಅವರು ಬಂದಿದ್ ಯಾಕೆ? ಆ, ಅವ್ರೇನಾದ್ರೂ ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಅಂತಾನೆ ಜಗದೀಶ್ ಅವರು ಬಂದ್ರ? ತಮ್ಮ ಮೈಲೇಜ್ ಅನ್ನು ಹೆಚ್ಚಿಸಿಕೊಳ್ಳಲು ಜಗದೀಶ್ ಪ್ರಯತ್ನ ಮಾಡಿದ್ರ? darshan ಆಲ್ರೆಡಿ ಫೇಮಸ್ ಇದ್ದಾರೆ, ಸೊ ಅವರ ಹೆಸರನ್ನು ಉಪಯೋಗಿಸಿಕೊಂಡು ಅವರ ಫ್ಯಾನ್ ಬೇಸ್ ಅನ್ನ ಆ, ತನ್ನತ್ತ ಸೆಳೆಯಲು ಜಗದೀಶ್ ಅವರು ಏನಾದ್ರೂ ಒಂದು ಪ್ರಯತ್ನ ಮಾಡಿದ್ರ, ಪ್ಲಾನ್ ಮಾಡಿದ್ರ ಅಂತ ಸಾಮಾಜಿಕ ಜಾಲತಾಣ ತುಂಬಾ ಚರ್ಚೆ ಆಗ್ತಾ ಇದೆ. ಆ darshan ಅವರನ್ನು ನಡು ನೀರಿನಲ್ಲಿ ಕೈ ಬಿಟ್ಟು lawyer jagadish ಅವರು ಬಿಗ್ ಬಾಸ್ ಮನೆಗೆ ಹೋದ್ರ ಅಂತ ಕೂಡ ತುಂಬಾ ಜನ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಏನೇ ಇರ್ಲಿ, ಫೈನಲಿ ಜಗದೀಶ್ ಅವರು ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಟಿ ಆರ್ ಪಿಗೆ ಖಂಡಿತ ಬರ ಇರಲ್ಲ, ಯಾಕಂದ್ರೆ ಅವ್ರದ್ದೇ ಆದ ಡೈಲಾಗ್ ಸ್ಟೈಲ್ ಡೆಲಿವರಿ ಇದೆ lawyer jagadish ಅವರದ್ದು. ಸೊ ಅವರ ಅಭಿಮಾನಿಗಳಿದ್ದಾರೆ, ತುಂಬಾ ವಿರೋಧಿಗಳಿದ್ದಾರೆ lawyer jagadish ಅವರಿಗೆ. ಆದ ಕಾರಣ ಖಂಡಿತ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಅನ್ಸೋ ಪ್ರಕಾರ ಕಡಿಮೆ ಏನಿಲ್ಲ ಅಂದ್ರೂ ಒಂದು ಆರರಿಂದ ಎಂಟು ಎಂಟು ವಾರ ಬಿಗ್ ಬಾಸ್ ಮನೆಯಲ್ಲಿ lawyer jagadish ಖಂಡಿತ ಇದ್ದೇ ಇರ್ತಾರೆ. ಫೈನಲ್ ವರ್ಗೆ ಬಂದ್ರು ಬರ್ಬೋದು, ಆಶ್ಚರ್ಯ ಇಲ್ಲ, ಯಾಕಂದ್ರೆ ಅವರಿಗೆ ಆದ ಅಭಿಮಾನಿ ಬಳಗ ಇದೆ. ಸೊ ನಿಮ್ಮ ಪ್ರಕಾರ lawyer jagadish ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದು ಸರಿನಾ ತಪ್ಪಾ? ನೀವು lawyer jagadish ಅವರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.